Nagara Panchami ಹಬ್ಬಕ್ಕೆ ವಿಶೇಷವಾದ ನೈವೇದ್ಯ. ನಾಗಪ್ಪನಿಗೆ ಈ ನೈವೇದ್ಯ ತುಂಬ ಅಂದರೆ ತುಂಬ ಬಹುಮುಖ್ಯ ಅಂತಲೇ ಹೇಳ್ಬೋದು. ಕರಿ ಎಳ್ಳು ಉಂಡೆ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫಸ್ಟು ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಕರಿ ಎಳ್ಳನ್ನ ತೊಗೊಂಡಿದ್ದೀನಿ. ಇದಕ್ಕೆ ಹೆಚ್ಚು ಯಾವುದೇ ರೀತಿಯಾದಂತಹ ಸಾಮಗ್ರಿಗಳು ಬೇಕಾಗೋದಿಲ್ಲ. ಆದರೆ ಕರಿ ಎಳ್ಳು ಏನಿದೆ ಅದನ್ನು ಚೆನ್ನಾಗಿ ಚಟ್ಪಟ್ ಅಂತ ಹುರ್ಕೋಬೇಕಾಗುತ್ತೆ ನೋಡ್ರಿ. ನಾನಿಲ್ಲಿ ಫಸ್ಟು ಒಂದು ಕಡಾಯಿದಲ್ಲಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿಯಾದಂಥ ತುಪ್ಪ ಬೇಕಾಗೋದಿಲ್ಲ, ಎಣ್ಣೆ ಬೇಕಾಗೋದಿಲ್ಲ. ಜಸ್ಟ್ ಇದು ಹುರ್ಕೋಬೇಕು ಅಷ್ಟೇ. ಸ್ವಲ್ಪ ಕಲರ್ ಏನಿದೆ ಚೇಂಜ್ ಆಗಬೇಕು. ನಿಮಗೆ ಇದರಲ್ಲಿ ಕಲರ್ ಚೇಂಜ್ ಆಗೋದು ಗೊತ್ತಾಗೋದಿಲ್ಲ. ಹಾಗಾಗಿ ಚಟ್ಪಟ್ ಅಂತೇಳಿ ಬಾಣಲಿಯಿಂದ ಎದ್ದು ಬರ್ತಾ ಇರ್ತವೆ, ಎಗ್ರ್ತಾ ಇರ್ತವೆ. ಆ ರೀತಿ ಎದ್ದರೆ ಮುಗೀತು, ಇದು ಹುರಿದಿದೆ ಅಂತ ಅರ್ಥ. ಈಗ ನೋಡಿ, ಎದ್ದಿರೋದು ಚಟ್ ಚಟ್ ಅಂತ ಸಿಡಿತಾ ಇರುತ್ತೆ. ಅದಾದಮೇಲೆ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಕಪ್ಪಿಗೆ ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲನ ತಗೊತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ಎಕ್ಸ್ಟ್ರಾ ಏನೂ ಬೇಕಾಗೋದಿಲ್ಲ. ಬೆಲ್ಲದ ಕ್ವಾಲಿಟಿ ಚೆನ್ನಾಗಿದ್ದರೆ ನೀವು ಮಿಕ್ಸಿ ಜಾರ್ನಲ್ಲೇ ಮೃದುವಾಗಿ ಬರುತ್ತೆ. ಆದರೆ ಬೆಲ್ಲ ಏನಾದರೂ ಸ್ವಲ್ಪ ಉದುರು ಉದುರಿದ್ರೆ ನೀವು ಇದಕ್ಕೆ ಸ್ವಲ್ಪ ಕಾಯಿಸಿ ಆರಿಸಿರುವಂಥ ಹಾಲನ್ನು ಹಾಕಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳಿ. ತುಂಬ ಸುಲಭವಾಗಿ ಆಗುತ್ತೆ ನೋಡಿ ಸ್ನೇಹಿತರೆ. ಈಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಅಂಟಂಟು ಥರ ಆಗ್ತಾಯಿದೆ. ಇದನ್ನು ನಾನು ಉಂಡೆ ಕಟ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಕೈಗೆ ತುಪ್ಪ ಹಚ್ಕೊತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಚ್ಕೊಂಡು ನೀವು ಉಂಡೆನ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸ್ನೇಹಿತರೆ, ಕರಿಯು ಎಳ್ಳುಂಡೆ ಯಾವ ರೀತಿ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗಿ ನೀವು ಇದನ್ನು ನೈವೇದ್ಯಕ್ಕಾಗಿ ಐದೇ ಐದು ಮಾಡಬೇಕು, ಹೆಚ್ಚು ಮಾಡೋ ಹಾಗಿಲ್ಲ. ಹಾಗೆ ಇದನ್ನು ಯಾರೂ ಸೇವಿಸೋಕ್ಕೂ ಆಗೋದಿಲ್ಲ. ಇದನ್ನು ನಾವು ದೇವರ ನೈವೇದ್ಯಕ್ಕೆ, ನಾಗಪ್ಪನ ನೈವೇದ್ಯಕ್ಕಾಗಿ ಮಾಡ್ತೀವಿ. ಹಾಗಾಗಿ ನಾನು ನಿಮಗೆ ಐದೇ ಐದು ಎಳ್ಳುಂಡೆನ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ನ ತಪ್ಪದೇ ವೀಕ್ಷಿಸಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ನಾಗರ ಪಂಚಮಿ ಹಬ್ಬಕ್ಕೆ ವಿಶೇಷವಾಗಿ ನಾಗಪ್ಪನ ನೈವೇದ್ಯ ರೆಡಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾಗರ ಪಂಚಮಿಗೆ ನಾಲ್ಕೈದು ಥರದ ಬಗೆಯ ಉಂಡೆಗಳನ್ನು ನಾನು ಈಗಷ್ಟೇ ಅಪ್ಲೋಡ್ ಮಾಡಿಟ್ಟಿದ್ದೇನೆ. ತಂಬಿಟ್ಟು, ಗೋಧಿ ತಂಬಿಟ್ಟು, ಹಾಗೆ ಗೋಧಿ ಉಂಡೆ, ಹಾಗೆ ರವೆ ಉಂಡೆ ಎಲ್ಲವನ್ನು ಕೂಡ ಅಪ್ಲೋಡ್ ಮಾಡಿದ್ದೇನೆ. ಶೇಂಗಾ ಉಂಡೆ ಕೂಡ ಅಪ್ಲೋಡ್ ಮಾಡಿದ್ದೇನೆ. ಈ ವಿಡಿಯೋ ಕೂಡ ತಪ್ಪದೆ.